ಶ್ರೀ ಗುರುಗಣಾಧಿಪತಯೇ ನಮಃ. ದಿಗಂಬರಾಯ ದಿವ್ಯಾಯ ದಿವ್ಯರೂಪಧರಾಯ ಚ ಸದೋದಿತ ಪರಬ್ರಹ್ಮ ದತ್ತಾತ್ರೇಯ ನಮೋಸ್ತುತೆ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀಧರ ಚರಿತಾಮೃತಕ್ಕೆ ಎಲ್ಲರಿಗೂ ಸ್ವಾಗತ. ಶ್ರೀಧರ ಗುರುಗಳು ಬಾಲಕನಾಗಿದ್ದಂತಹ ಕಾಲದಲ್ಲಿ ಬಾಲ ಶ್ರೀಧರ ಐದನೇ ವರ್ಷದ ಒಂದು ಅವಧಿ. ಆ ಕಾಲದಲ್ಲಿ ಆ ಪ್ರಾಂತ್ಯದಲ್ಲಿ ಒಂದು ಶಂಕರಮಠ. ಆ ಶಂಕರಮಠದಲ್ಲಿ ನಾರಾಯಣ ಮಹಾರಾಜರು ಎನ್ನುವಂತಹ ಒಬ್ಬ ಸಂತರಿದ್ರಂತೆ. ಆ ಸಂತರು ಇದ್ದಂತಹ ಕಾಲದಲ್ಲಿ ಅವರು ಎಷ್ಟರ ಮಟ್ಟಿಗಿನ ಶಾಂತ ಸ್ವಭಾವ ಅಂದ್ರೆ, ಅವರು ಸಮರ್ಥರನ್ನ ಕುರಿತು ಸಜ್ಜನಗಡದಲ್ಲಿ ಹನ್ನೆರಡು ವರ್ಷಗಳ ಕಾಲ ನಿರಂತರ ತಪಸ್ಸನ್ನು ಮಾಡಿ ಸಮರ್ಥರನ್ನ ಶ್ರೀರಾಮನನ್ನ ದರ್ಶನ ಪಡೆದಂತಹ ಮಹಾತ್ಮರಾಗಿದ್ದರು. ಅಂಥವರಿದ್ದಂತಹ ಆ ಒಂದು ಮಠಕ್ಕೆ ತನ್ನ ತಾಯಿಯ ಸಂಬಂಧಿಯಾದಂತಹ ತ್ರಿವೇಣಿಯವರು ಅವರೊಟ್ಟಿಗೆ ಸೇರಿ ಕಮಲಾಬಾಯಿಯವರು ಮಗನನ್ನ ಮಠಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಹೀಗೆ ಹೋಗ್ತಾ ಇದ್ದಂತಹ ಆ ಒಂದು ಕಾಲದಲ್ಲಿ ಒಂದು ಸನ್ನಿವೇಶ, ಅವರನ್ನ ಆ ಸ್ವಾಮಿಗಳ ಮೇಲೆ ಒಬ್ಬಾತ ದುಷ್ಟ ಚರಂಡಿಯ ನೀರನ್ನು ಹಾಕಿ ಅವಮಾನಪಡಿಸುವಂತಹ ಒಂದು ಪ್ರಯತ್ನಕ್ಕೆ ಮುಂದಾದಾಗ ಅದನ್ನ ಕಂಡಂತಹ ಸ್ಥಳೀಯರು ಆ ದುಷ್ಟನನ್ನ ಥಳಿಸುವುದಕ್ಕೋ ಹೊಡೆಯುವುದಕ್ಕೋ ಬೈದು ಹೋದಾಗ ಅವರು ಸಮಾಧಾನದಿಂದ ಈ ದೇಹವನ್ನ ಯಾರು ಏನ್ ಮಾಡಿದ್ರು ಈ ದೇಹಕ್ಕೆ ಕೊಳೆ ತಾಗಬಹುದೇ ವಿನಃ ನಮ್ಮ ಮನಸ್ಸನ್ನು ಯಾರೂ ಕಲ್ಮಶ ಮಾಡ್ಲಿಕ್ಕಾಗುವುದಿಲ್ಲ, ದೇಹಾಭಿಮಾನವನ್ನು ಬಿಡಿ, ಮನಸ್ಸನ್ನು ಶುದ್ಧ ಮಾಡುವುದನ್ನು ನೋಡಿ ಎನ್ನುವಂತಹ ಒಂದು ವಿಚಾರವನ್ನು ಅವರು ಹೇಳಿದಂತಹ ಕಾಲದಲ್ಲಿ ಆ ದುಷ್ಟ ಕೂಡ ಶರಣಾಗಿ ಆ ಗುರುಗಳಲ್ಲಿ ನಮಿಸಿದ್ದನ್ನು ಕಂಡಂಥವರು ಶ್ರೀಧರರು. ಹೀಗೆ ಬಾಲಕನಾಗಿದ್ದಂತಹ ಶ್ರೀಧರರು ಆ ಮಠದಲ್ಲಿದ್ದಂತಹ ಸಮರ್ಥರ ಚಿತ್ರವನ್ನ ನಿರಂತರವಾಗಿ ತದೇಕ ದೃಷ್ಟಿಯಿಂದ ಗಂಟೆಗಟ್ಟಲೆ ನೋಡ್ತಾ ಕುಳಿತಿರ್ತಾರಂತೆ ಆ ರೀತಿಯಲ್ಲಿ. ಹಾಗೆಯೇ ಮಗ ರಾಮನಾಮವನ್ನು ಹೇಳಿದರೆ ರಾಮ ನಮಗೆ ಬೇಕಾದ್ದೆಲ್ಲವನ್ನೂ ಕೊಡ್ತಾನೆ, ರಾಮನನ್ನ ಮಾತ್ರ ನಾವು ನಂಬಿದರೆ ನಮಗೆಲ್ಲವೂ ಸಿಗಲಿಕ್ಕೆ ಸಾಧ್ಯ ಎನ್ನುವಂತಹ ಮಾತನ್ನ ಆಗಾಗ ತಾಯಿ ಕಮಲೆ ಮಗನಿಗೆ ಹೇಳ್ತಾ ಇದ್ದದ್ದು ಶ್ರೀಧರರ ಮನಸ್ಸಿನಲ್ಲಿ ನಿರಂತರವಾಗಿ ನಿಂತಂತ ನಿಂತದ್ದು. ಹಾಗೆಯೇ ಕೀರ್ತನೆಯನ್ನ ನೋಡುವುದಕ್ಕೆ ಕೇಳುವುದಕ್ಕೋಸ್ಕರವಾಗಿ ತಾಯಿ ಮಗನನ್ನ ಕರ್ಕೊಂಡು ಹೋಗ್ತಾ ಇದ್ರಂತೆ ಮಠಕ್ಕೆ. ಹೀಗೆ ಹೋಗ್ತಾ ಇದ್ದಂತಹ ಕಾಲದಲ್ಲಿ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಎನ್ನುವಂತಹ ಒಂದು ವಿಚಾರವನ್ನ ವಿಸ್ತಾರವಾಗಿ ಕೀರ್ತನೆ ದಾಸರು ಹೇಳಿದ್ದನ್ನ ಶ್ರೀಧರ ಬಾಲಕ ಅದನ್ನ ಮನನ ಮಾಡಿ ತಾನೂ ಕೂಡ ಕೀರ್ತನ ಕೀರ್ತನಕಾರರಂತೆ ನಟಿಸ್ತಾ ಅದ ಕೀರ್ತನೆಯನ್ನ ತನ್ನ ಮಕ್ಕಳೆಲ್ಲರಿಗೂ ಕೂಡ ಹೇಳುವಂತಹ ಕಾರ್ಯವನ್ನು ಮಾಡ್ತಾ ಇದ್ದಂತೆ. ಹೀಗೆ ಶ್ರೀಧರರಲ್ಲಿ ಭಕ್ತಿಯ ಅಂಕುರ ಎನ್ನುವಂತಹದ್ದು ಅದ್ಭುತವಾಗಿ ಆ ಬಾಲ್ಯದಲ್ಲಿಯೇ ಆಯಿತು ಎನ್ನುವಂತಹದ್ದನ್ನ ಚರಿತ್ರೆಯಲ್ಲಿ ಹೇಳಿದರೂ ಕೂಡ ಆ ಭಕ್ತಿಯ ಸ್ವರೂಪವೇ ಆಗಿ ಭಗವಂತನೇ ಆಗಿ ಅವತರಿಸಿದಂತಹ ಶ್ರೀಧರರ ಒಂದು ವಿಶೇಷತೆ ಏನಾಯಿತು ಅಂದ್ರೆ, ಒಂದು ಕಾಲದಲ್ಲಿ ಅವರ ಮನೆಯ ಪಕ್ಕದಲ್ಲಿದ್ದಂತಹ ಒಂದು ಬಾವಿಯ ಸಮೀಪಕ್ಕೆ ಹೋದಂಥವರಿಗೆಲ್ಲರಿಗೂ ಕೂಡ ಕುಂಬಾರ ಬಡಕೆ ಹುಳ ಅಂತ ಹೇಳ್ತಾರೆ, ಕಟಜ ಕೀಟ ಅಂತ ಹೇಳ್ತಾರೆ. ಆ ಕಟಜದ ಹುಳ ಎಲ್ ತುಂಬಾ ಬಾಧೆಯನ್ನು ಮಾಡ್ತಾ ಇತ್ತು. ಅದು ಒಮ್ಮೆ ಕಡಿತು ಅಂತಾದ್ರೆ ಆ ಜಾಗದಲ್ಲಿ ಊತ ಬಂದು ತುಂಬಾ ಹಿಂಸೆ ಆಗುವಂತಹದ್ದು. ಅಷ್ಟೊಂದು ಕ್ರೂರವಾದಂತಹ ಹುಳ ಕಡಿತಾ ಇರುವಂತಹ ಆ ಒಂದು ಬಾವಿಯ ಹತ್ತಿರ ಒಂದು ಮುದುಕಿ, ಮಗ ನೋಡು, ನಮಗಿಷ್ಟೊಂದು ಕಷ್ಟ ಆಗ್ತಾ ಇದೆ, ಇಲ್ಲಿ ಬಾವಿ ಹತ್ರ ಹೋಗಿ ನೀರು ತರುವುದಕ್ಕೆ ಆಗ್ತಾ ಇಲ್ವಲ್ಲೋ ಅಂತ ಈ ಬಾಲಕನ ಹತ್ರ ಹೇಳಿದಂತಹದ್ದು. ಅದನ್ನ ಕೇಳಿದಂತಹ ಶ್ರೀಧರರು, ರಾಮನಾಮ ಅಷ್ಟೊಂದು ಮಹಿಮೆಯಾಗಿದೆಯಲ್ಲ, ನಾನು ರಾಮನಾಮದಿಂದ ಆ ಕೀಟಗಳನ್ನು ನಾಶ ಮಾಡ್ತೇನೆ ಎನ್ನುವಂತಹದ್ದಾಗಿ ಹೇಳ್ತಾ ಅಲ್ಲಿಗೆ ಹೋಗಿ ಆ ಕೀಟ ಇರುವಂತಹದ್ದ ಸ್ಥಳದಲ್ಲಿ ಆ ಕಟಜದ ಹುಳಗಳನ್ನ ತನ್ನ ಪಾದದ ಅಂಗುಷ್ಟದಲ್ಲಿ ಹಿಡಿದು ಮೆಟ್ಟಿ ರಾಮನಾಮವನ್ನು ಹೇಳುವುದಕ್ಕೆ ಪ್ರಾರಂಭ ಮಾಡಿದರಂತೆ. ನಿರಂತರವಾಗಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹೇಳ್ತಾ ನಿಂತಹ ಕಾಲದಲ್ಲಿ ಎಲ್ಲ ಕೀಟಗಳು ಕೂಡ ಶ್ರೀಧರರ ಪಾದದ ಬುಡದಲ್ಲಿ ಬಂದು ಸೇರ್ತಾ ಇದ್ವು, ಅವಕ್ಕೆಲ್ಲವೂ ಮುಕ್ತಿ ಸಿಗ್ತಾ ಇತ್ತು ಎನ್ನುವಂತಹದ್ದು. ಆಗ ಅಣ್ಣ ತ್ರ್ಯಂಬಕ ಬಂದು, ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ, ಕಚ್ಚುತ್ತದೆ ಬಾ ಬೇಗ ಅಂತಂದ್ರೆ, ಇಲ್ಲ ಅಣ್ಣ, ನಾನು ಇವಕ್ಕೆಲ್ಲ ಮುಕ್ತಿಯನ್ನು ಕೊಡ್ತಾ ಇದ್ದೇನೆ, ಅವರ ಮೋಕ್ಷಕ್ಕೆ ಕಾರಣನಾಗ್ತಾ ಇದ್ದೇನೆ ಅಂತ ಹೇಳ್ತಾರಂತೆ. ಆ ಕಾಲದಲ್ಲಿ ಮಗ, ಆ ರೀತಿ ಮಾಡಬೇಡ, ನಿನ್ನ ಕಾಲಿಗೆ ಅದು ಕಚ್ಚಿದ್ರೆ ನೋವಾಗ್ತದೆ, ಬಹಳ ಕ್ರೂರವಾದಂತಹ ಹುಳಗಳಿದೆ, ನೀನು ಹೇಗೆ ಮೋಕ್ಷ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ, ಕಾಶಿಯಲ್ಲಿ ಕಾಶಿಯಾಂ ಮರಣಾನ್ ಮುಕ್ತಿ, ಕಾಶಿಯಲ್ಲಿ ಮರಣ ಹೊಂದುವವರಿಗೆ ಶಿವ ಶ್ರೀರಾಮನಾಮವನ್ನು ಹೇಳಿ ಮುಕ್ತಿಯನ್ನು ಕೊಡಲ್ವೇ, ಅದೇ ರೀತಿಯಾಗಿ ನಾನೀಗ ರಾಮನಾಮವನ್ನು ಭಜಿಸ್ತಾ ಆ ಎಲ್ಲ ಹುಳಕ್ಕೆ ಮೋಕ್ಷವನ್ನು ನೀಡ್ತಾ ಇದ್ದೇನೆ ಎನ್ನುವಂತಹದ್ದನ್ನ ಆ ಬಾಲಕ ಐದು ವರ್ಷದ ಮಗು ಹೇಳಿ ಅವೆಲ್ಲವನ್ನೂ ಕೂಡ ತನ್ನ ಪಾದದ ಮೂಲಕವಾಗಿ ಮೋಕ್ಷವನ್ನು ಕರುಣಿಸಿದ್ದಂತಹದ್ದು. ಯಾಕೆಂದ್ರೆ ಅಷ್ಟೊಂದು ಕ್ರೂರವಾದಂತಹ ಹುಳಗಳು ಒಂದು ಕೂಡ ಆ ಬಾಲಕನ ಕಾಲಿಗೆ ಕಡಿಲೇ ಕಡಿಲೇ ಇಲ್ವಂತೆ, ಒಂದು ಒಂದು ಚೂರು ಕೂಡ ನೋವಾಗಲಿಲ್ಲ. ಹೇಗೆ ಶ್ರೀರಾಮಚಂದ್ರ ತನ್ನ ಪಾದ ಸ್ಪರ್ಶದಿಂದ ಶಿಲೆಯಾಗಿ ನಿರ್ಧಿಸುತ್ತಿದ್ದಾಕೆಯಾದಂತಹ ಅಹಲ್ಯೆಗೆ ಜೀವವನ್ನು ಕೊಟ್ಟನು, ಹಾಗೆಯೇ ಅಂತಹ ಒಂದು ಸಮರ್ಥವಾದಂತಹದ್ದು ಆ ಒಂದು ಶ್ರೇಷ್ಠವಾದಂತಹ ಗುರು ಪಾದ. ಆ ಪಾದದಲ್ಲಿ ಮೋಕ್ಷವನ್ನ ಯಾವ ಕಾಲದಲ್ಲಿ ಶಾಪಗ್ರಸ್ತವಾದಂತಹ ಹುಳುಗಳಾಗಿತ್ತೋ ಗೊತ್ತಿಲ್ಲ, ಅವೆಲ್ಲವೂ ಕೂಡ ಶ್ರೀಧರರ ಪಾದದಲ್ಲಿ ಮೋಕ್ಷವನ್ನು ಹೊಂದಿದವು. ಈ ರೀತಿಯಲ್ಲಿ ಬಾಲಕ ತನ್ನ ಮಹಿಮೆಯನ್ನ ಇನ್ನೂ ವಿಸ್ತಾರವಾಗಿ ತೋರಿಸುವಂತಹ ಕಾಲವೂ ಕೂಡ ಒದಗಿ ಬರ್ತದೆ. ಅದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮೋ ನಮಃ. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ಮಹಾರಾಜ್ ಕಿ
ಜೈ.
ಸದ್ಗುರು ಸಮರ್ಥ ರಾಮದಾಸ ಸ್ವಾಮಿ ಮಹಾರಾಜ ಕಿ
ಜೈ.
ಮಹಾರುದ್ರ ಹನುಮಾನ ಕೀ.
ಜೈ.